ಆದಿತ್ಯ ತುಂಬಾನೇ ದುಂದು ವೆಚ್ಚ ಮಾಡ್ತಾ ಇರ್ತಾನೆ, ಅನ್ನೆಸೆಸರಿ ಖರ್ಚು ಮಾಡ್ತಾ ಇರ್ತಾನೆ. ಆದಿ, ನೀವು ನಿಮ್ ಸಂಬಳನ ನನ್ನ ಕೈಗೆ ಯಾಕೆ ತಂದು ಕೊಡಬಾರ್ದು? ನಾನು ನಿಮ್ ಹೆಂಡತಿ ಅಲ್ವಾ?
ಹೆಂಡತಿ ಆಗ್ಬಿಟ್ರೆ ಒಂದು ತಿಂಗಳು ಪೂರ್ತಿ ಕಷ್ಟಪಟ್ಟು ದುಡಿಯೋ ನಾನು ಸಂಬಳನ ತಂದು ನಿನ್ ಕೈ ಕೊಡ್ಬೇಕಾ? ಇಲ್ಲಪ್ಪ ಇಲ್ಲ, ಅದು ಮಾತ್ರ ಆಗಲ್ಲ ಬಿಡು.
ನೀವು ನನ್ನ ಕೈಗೂ ಹಣ ಕೊಡಲ್ಲ, ನೀವು ಸ್ವಲ್ಪ ಹಿಡಿತದಲ್ಲಿ ಖರ್ಚು ಮಾಡಲ್ಲ. ಆ ನನ್ನ ಕೈಲಾದ್ರೂ ಕೊಟ್ರೆ ನಾನು ಒಂದ್ ಸ್ವಲ್ಪ ಸೇವ್ ಆದ್ರೂ ಮಾಡ್ತೀನಿ. ನಿಮ್ ಕೈಲಿದ್ರೆ ಮಾತ್ರ ಆ ದುಡ್ಡು ಉಳಿಯೋದೇ ಇಲ್ಲ. ಅದಕ್ಕೆ ನಾನು ಹೇಳೋದು ನನ್ನ ಕೈಲಿ ತಂದ್ಕೊಡಿ ಅಂತ.
ಇರೋದೊಂದು ಜೀವನ ರಮ್ಯಾ, ಖುಷಿಯಾಗಿರ್ಬೇಕು, ಎಂಜಾಯ್ ಮಾಡಬೇಕು. ನೀನೊಂದು.
ಛೇ, ನಾನು ಯಾಕೆ ಹೇಳ್ತೀನಿ ಅನ್ನೋದನ್ನೇ ಅರ್ಥ ಮಾಡ್ಕೊಳ್ಳಲ್ಲ ಇವರು. ಆದಿತ್ಯನ ಫ್ರೆಂಡ್ ರಾಕೇಶ್ ಮನೆಗೆ ಬಂದಿರ್ತಾನೆ.
ಏನು ಆದಿ, ಪತ್ತೆನೇ ಇಲ್ವಲ್ಲೋ, ಒಂದು ಫೋನ್ ಇಲ್ಲ ಏನಿಲ್ಲ. ಅದಕ್ಕೆಪ್ಪ ಮಾತಾಡ್ಸ್ಕೊಂಡು ಹೋಗೋಣ ಅಂತ ನಾನೇ ಮನೆಗೆ ಬಂದೆ. ಲೋ ನನ್ನ ಮಗನೇ ರಾಖಿ, ನಾನು ನೀನು ಮೀಟಾಗಿ ಎಷ್ಟೋ ವರ್ಷ ಆಯ್ತು ಅನ್ನಂಗೆ ಮಾತಾಡ್ತಾ ಇದ್ಯಾ? ಮೊನ್ನೆ ತಾನೇ ನಾನು, ನೀನು, ನಮ್ಮ ದೋಸ್ತರು ಎಲ್ಲ ಸೇರ್ಕೊಂಡು ಪಾರ್ಟಿ ಮಾಡಿದೀವಿ. ಆರ್ಡ್ರ್ ಮಾಡಿರೋ ಚಿಕನ್ ಎಲ್ಲ ನೀನೇ ತಿಂದು ಹಾಕಿದ್ಯಾ? ಹಾ, ಈಗಲಾದ್ರೂ ನೆನಪಾಯ್ತೋ ಇಲ್ವೋ? ಏನ್ ನೆನಪಿದೆ ಕಣ, ಆದ್ರೆ ನಾವು ಪಾರ್ಟಿ ಮಾಡಿ ಎರಡು ದಿನ ಕಳೆದೋಗಿದೆ. ಇವತ್ತು ಅದೇ ಥರ ಮತ್ತೆ ಪಾರ್ಟಿ ಮಾಡಬೇಕು, ಚಿಕನ್ ತಿನ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ. ಏನಂತೀಯ, ಹೋಗೋಣವಾ? ಸರಿ ಮಗ, ಹೋಗೋಣ. ಇರು, ನನ್ನ ಹೆಂಡತಿಗೆ ಹೇಳ್ಬಿಡ್ತೀನಿ. ರಮ್ಯಾ, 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 ನಾನು ರಾತ್ರಿ ಊಟಕ್ಕಿರಲ್ಲ, ನನಗೆ ಅಡುಗೆ ಮಾಡಬೇಡ.
ಏನ್ರಿ? ಅ- ಅಲ್ರಿ, ನಾನು ಆಲ್ರೆಡಿ ಅಡುಗೆ ಮಾಡಾಗಿದೆ.
ರಮ್ಯಾ ಅವ್ರೆ, ಅಡುಗೆ ಮಾಡಾಗಿದ್ರೆ ಏನಾಯ್ತು? ನಾಳೆ ಅದನ್ನೇ ಬಿಸಿ ಮಾಡ್ಕೊಂಡು ತಿನ್ಬೋದಲ್ವಾ? ಓಕೆ, ನಾವಿನ್ನು ಹೊರಡ್ತೀವಿ, ಲೇಟ್ ಆಗ್ಬಿಡತ್ತೆ ಆಮೇಲೆ. ಮಗ ನಡಿಯೋ, ಹೊರಡೋಣ. ಸರಿ ನಡಿ.
ಇವ್ರು ಕಷ್ಟಪಟ್ಟು ದುಡಿಯೋ ಹಣನೆಲ್ಲ ಇವ್ರ ಫ್ರೆಂಡ್ಸ್ಗಳು ಸೇರ್ಕೊಂಡು ಪಾರ್ಟಿ, ಮೋಜು, ಮಸ್ತಿ ಅಂತ ಖರ್ಚು ಮಾಡಿಸ್ತಾ ಇದ್ದಾರೆ. ಇವ್ರಿಗೆ ಯಾಕೆ ಇದೆಲ್ಲ ಅರ್ಥ ಆಗಲ್ವೋ? ತನಗೂ ಅರ್ಥ ಆಗಲ್ಲ, ನಾನು ಹೇಳಕ್ ಹೋದ್ರೆ ಅದನ್ನು ತಿಳ್ಕೊಳ್ಳಲ್ಲ. ಹ್ಮ್, ಏನ್ ಮಾಡೋದು ಒಂದು ಅರ್ಥ ಆಗಲ್ಲ.
ರಮ್ಯಾ, ಡೆಲ್ಲಿಲಿ ನಮ್ಮ ಅಣ್ಣ ಇದ್ದಾನಲ್ಲ, ಅವನು ಫೋನ್ ಮಾಡಿದ್ದ. ಅವನದೇನೋ ಇಲ್ಲಿ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಕೆಲಸ ಇದೆಯಂತೆ. ಮೋಸ್ಟ್ಲಿ ನೆಕ್ಸ್ಟ್ ಮಂತ್ ಬರ್ಬೋದು ಅನ್ಸುತ್ತೆ. ಬಂದರೆ ಒಂದು ವಾರ ಹತ್ತು ದಿನ ಇಲ್ಲೇ ಇದ್ದು ಹೋಗ್ತೀನಿ ಅಂತ ಹೇಳಿದ್ದಾನೆ.
ಸರಿ, ಬರ್ಲಿ ಬಿಡಿ. ಅವ್ರು ಬಂದಾಗ ಗೆಸ್ಟ್ ರೂಮು ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಟಿರ್ತೀನಿ. ಹ್ಮ್ ಅಂದಹಾಗೆ ರೀ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಈಗ ಬರೋ ಸಂಡೆ ಒಂದು ಸ್ವಲ್ಪ ಫ್ರೀ ಆಗಿರ್ರಿ, ಆ, ನಾವಿಬ್ರು ಮನೆ ನೋಡಕ್ ಹೋಗ್ಬೇಕು.
ಮನೆ ನೋಡಕ್ಕ? ಯಾಕೆ? ಈ ಮನೆ ಓನರ್ ಏನಾದರೂ ಮನೆ ಖಾಲಿ ಮಾಡಿ ಅಂತ ಹೇಳಿದಾರಾ? ಖಾಲಿ ಮಾಡಿ ಅಂತ ಹೇಳಕ್ಕೆ ಕಾರಣ ಏನಿದೆ? ಬಾಡಿಗೆನೂ ಸರಿಯಾದ ಸಮಯಕ್ಕೆ ಕೊಡ್ತಾ ಇದ್ದೀನಿ.
ಅಯ್ಯೋ, ನಾನು ಈಗಿರೋ ಬಾಡಿಗೆ ಮನೆ ಬಗ್ಗೆ ನಾನು ಹೇಳ್ತಾ ಇಲ್ಲ. ಅದು ನನ್ನ ಫ್ರೆಂಡ್ ಒಬ್ಳು ಒಂದು ಮನೆ ಯಾವುದೋ ಸೇಲಿಗಿದೆ ಅಂತ ಹೇಳಿದ್ಲು. ನಾನು ಅವಳ ಹತ್ರ ಕೇಳಿ ಡೀಟೇಲ್ಸ್ ಎಲ್ಲ ತರಿಸ್ಕೊಂಡಿದ್ದೆ. ಮನೆನೂ ಚೆನ್ನಾಗಿದೆ, ಆ, ಮನೆ ಪ್ರೈಸು ಅಷ್ಟೇ ನನಗೆ ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ಆ ಮನೆಗೆ ಲೋನು ಆಗತ್ರಿ. ಒಂದು ಸ್ವಲ್ಪ ನಮ್ಮ ಕೈಯಿಂದ ಜೋಡಿಸ್ಬೇಕಾಗುತ್ತಲ್ಲ, ಆ ಹಣಕ್ಕೇನು ಭಯ ಇಲ್ಲ. ಯಾಕಂದ್ರೆ ನಂದು ಗೋಲ್ಡು ಎಲ್ಲ ಇದೆ ಅಲ್ಲ, ಅದರಿಂದ ನಾವು ಆ ಹಣನ ಜೋಡಿಸ್ಬೋದು. ಮಿಕ್ಕಿದ ಹಣ ಎಲ್ಲ ಬ್ಯಾಂಕಿಂದ ಲೋನ್ ಆಗುತ್ತೆ. ನಾವು ಈ ಮನೆ ಬಾಡಿಗೆ ಕಟ್ಟೋ ದುಡ್ಡನ್ನೇ ಅದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸಿ ಬ್ಯಾಂಕಿಗೆ ಲೋನ್ ಇ ಎಮ್ ಐ ಕಟ್ಕೋತಾ ಹೋದ್ರೆ ಮನೆ ಸ್ವಂತ ಮನೆ ಆಗತ್ತಲ್ರಿ.
ಹ್ಮ್, ನೀನ್ ಹೇಳೋದು ಸರಿನೇ.
ಸರಿ ಆಯಿತು ಬಿಡು, ಮನೆನ ನೋಡೋಕೆ ಹೋಗೋಣಂತೆ. ಆದರೆ ನೋಡು, ಮನೆ ನೋಡೋದು ಮಾಡೋದು ಅದು ಏನಿದೆ ಎಲ್ಲ ಬೇಗ ಬೇಗ ಮಾಡಿ ಮುಗಿಸ್ಬಿಡ್ಬೇಕು, ನನ್ನನ್ನು ಫ್ರೀ ಬಿಟ್ಬಿಡ್ಬೇಕು. ಯಾಕಂದರೆ ಅವತ್ತು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಪಾರ್ಟಿ ಮಾಡ್ತಾ ಇದ್ದೀವಿ.
ರಮ್ಯಾ ಮತ್ತೆ ಆದಿತ್ಯ ಇಬ್ರು ಮನೇನ ನೋಡೋಕ್ ಹೋಗ್ತಾರೆ. ಆ ಮನೆ ತುಂಬಾ ಇಷ್ಟ ಆಗುತ್ತೆ. ರಮ್ಯಾ ಆದಿತ್ಯನ ಒಪ್ಸಿ ಆ ಮನೇನ ಪರ್ಚೇಸ್ ಮಾಡ್ತಾರೆ. ಮನೆಗೆ ವಾಪಸ್ ಬಂದ್ಮೇಲೆ,
ನೋಡ್ ರಮ್ಯಾ, ನಾನು ನೀನು ಹೇಳ್ದಾಗೆಲ್ಲ ಕೇಳಿದ್ದೀನಿ. ನಿನ್ನ ಜೊತೆ ಮನೆ ನೋಡೋಕೆ ಬಂದಿದ್ದೀನಿ, ಮನೆ ನಿನಗೆ ಇಷ್ಟ ಆಯಿತು ಅಂತ ಒಂದಷ್ಟು ಹಣ ಕೊಟ್ಟು ಅದನ್ನು ಬುಕ್ ಮಾಡಿದ್ದೀನಿ. ಈಗಲಾದರೂ ಪ್ಲೀಸ್ ನನ್ನನ್ನು ಹೋಗೋಕೆ ಬಿಡ್ತೀಯಾ?
ಹ್ಮ್ ಇನ್ನೇನು ನಾನು ಹೋಗೋದ್ ಬೇಡ ಅಂದ್ರೆ ಕೇಳ್ತೀರಾ? ಕೇಳಲ್ಲ. ಸರಿ ಹೋಗಿ.
Thank you dear, bye.
ಏನು ಇವತ್ತು ಪಾರ್ಟಿಗೆ ಹೊಟ್ರಾ?
ಹ್ಞೂ ಕಣೆ, ನನ್ನ ಫ್ರೆಂಡ್ಸು ತುಂಬ ಬಲವಂತ ಮಾಡ್ತಾ ಇದ್ದಾರೆ, ಹೋಗಿ ಬರ್ತೀನಿ.
ಹೋಗ್ ಬನ್ನಿ, ಆದ್ರೆ ಹಣ ಒಂದ್ ಸ್ವಲ್ಪ ನೋಡಿ ಮಾಡಿ ಖರ್ಚು ಮಾಡಿ. ನಮ್ಮ ಫ್ಯೂಚರ್ಗೋಸ್ಕರ ಅಲ್ಪ ಸ್ವಲ್ಪ ಹಣನಾದ್ರೂ ನಾವು ಈಗ್ಲಿಂದಾನೇ ಸೇವ್ ಮಾಡ್ಬೇಕಲ್ವಾ?
ಬರೀ ದುಡ್ಡು ಸೇವ್ ಮಾಡಬೇಕು, ದುಡ್ಡು ಸೇವ್ ಮಾಡಬೇಕು, ಹಣ ಜಾಸ್ತಿ ಖರ್ಚು ಮಾಡಬಾರ್ದು, ಬರೀ ಇದರಲ್ಲೇ ಇರು ನೀನು. ಇರೋದು ಒಂದು ಜೀವನ ರಮ್ಯಾ, ಆ ಜೀವನನ ಖುಷಿಯಾಗಿ ಕಳಿಬೇಕು, ಎಂಜಾಯ್ ಮಾಡಬೇಕು. ಓಕೆ ಬಾಯ್ ಡಿಯರ್, ನನಗೆ ಲೇಟ್ ಆಗ್ತಾ ಇದೆ.
ಇವ್ರು ಈ ಥರ ಫ್ರೆಂಡ್ಸ್ಗಳ ಜೊತೆ ಸೇರ್ಕೊಂಡು ಅತಿಯಾಗಿ ಹಣ ಖರ್ಚು ಮಾಡೋದು ಇದನ್ನೆಲ್ಲ ನನಗಂತೂ ಕಂಟ್ರೋಲ್ ಮಾಡಕ್ ಸಾಧ್ಯನೇ ಆಗ್ತಿಲ್ಲ. ಇವ್ರಿಗೆ ನಾನು ಏನೇ ಹೇಳಿದ್ರು ಅರ್ಥ ಆಗಲ್ಲ. ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಅಮ್ಮಂಗೆ ಫೋನ್ ಮಾಡಿ ಅವಳ ಹತ್ರನಾದ್ರೂ ಮಾತಾಡ್ತೀನಿ, ಏನಾದರೂ ಐಡಿಯಾ ಕೊಡ್ಬೋದು. ಏನಾದರೂ ಮಾಡಲೇಬೇಕು. ನನಗೆ ಇವ್ರು ಖರ್ಚು ಮಾಡೋದು ನೋಡ್ತಾ ಇದ್ರೆ ಭಯನೇ ಆಗುತ್ತೆ. ರಮ್ಯಾ ತನ್ನ ತಾಯಿಗೆ ಫೋನ್ ಮಾಡಿ ಗಂಡನ ಈ ಅಭ್ಯಾಸದ ಬಗ್ಗೆ ಹೇಳ್ತಾಳೆ. ರಮ್ಯಾ, ಈ ರೀತಿ ಅವಶ್ಯಕತೆಗಿಂತ ಅತಿಯಾಗಿ ಖರ್ಚು ಮಾಡೋದು ಒಳ್ಳೇದಲ್ಲಮ್ಮ. ನೀನ್ ನಿನ್ ಗಂಡನಿಗೆ ಬುದ್ಧಿ ಯಾಕೆ ಹೇಳಲ್ಲ? ಹೇಳ್ದೆ ಇರ್ತೀನಿ ನಮ್ಮ, ಹೇಳ್ತೀನಿ, ಆದ್ರೆ ಕೇಳ್ಬೇಕಲ್ಲ ನನ್ನ ಮಾತು. ನಾನು ಏನಾದ್ರೂ ಹೇಳಕ್ ಹೋದ್ರೆ ಇರೋದು ಒಂದ್ ಜೀವನ, ಅದನ್ನ ಎಂಜಾಯ್ ಮಾಡ್ಬೇಕು, ನೀನು ಎಂಜಾಯ್ ಮಾಡು ಅಂತ ಅಂತಾರೆ. ಹ್ಮ್ ಹಾಗಾದ್ರೆ ನೀನು ಒಂದ್ ಕೆಲಸ ಮಾಡು. ಹೇಗೂ ನಿನ್ ಗಂಡ ತಾನು ಎಂಜಾಯ್ ಮಾಡೋ ಹಾಗೆ ನೀನು ಪಾರ್ಟಿ ಮಾಡು, ಎಂಜಾಯ್ ಮಾಡು ಅಂತ ಹೇಳ್ತಾನೆ ತಾನೆ, ಅದನ್ನೇ ನೆಪವಾಗಿಟ್ಕೊಂಡು ನೀನು ಪಾರ್ಟಿ ಮಾಡ್ಬೇಕು, ಫ್ರೆಂಡ್ಸ್ ಜೊತೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಹೇಳ್ಕೊಂಡು ಅವನ ಹತ್ರ ಹಣ ಇಸ್ಕೊಳಕ್ ಶುರು ಮಾಡು. ಹಾಗೆ ಇಸ್ಕೊಂಡಿರೋ ಹಣನ ನೀನು ಕೂಡಿಡ್ತಾ ಬಾ. ಹೌದಲ್ಲ ಅಮ್ಮ, ಒಳ್ಳೆ ಐಡಿಯಾ ಕೊಟ್ಟೆ ನೋಡು, ಇದು ನನಗೆ ಹೊಡೆದೇ ಇರ್ಲಿಲ್ಲ. ಸರಿ, ಇನ್ಮೇಲೆ ಹಾಗೆ ಮಾಡ್ತೀನಿ. ರೀ, ನೀವು ಹೇಗೂ ಪಾರ್ಟಿ ಅದು ಇದು ಅಂತ ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರ್ತೀರಲ್ಲ, ನಿಮ್ ಜೊತೆ ನನ್ನನ್ನು ಯಾಕೆ ಕರ್ಕೊಂಡು ಹೋಗ್ಬಾರ್ದು?
<laughs> ರಮ್ಯಾ ರಮ್ಯಾ, ನೀನು ಹುಡುಗಿ ಕಣೆ, ನೀನು ನಾವು ಗಂಡು ಮಕ್ಕಳು ಪಾರ್ಟಿಗೆ ಬಂದು ಏನೇ ಮಾಡ್ತೀಯಾ?
ಅಷ್ಟೊತ್ತಿಗೆ ಹೊರಗಡೆಯಿಂದ ಅವ್ರ ಫ್ರೆಂಡ್ಸು ಕಾರ್ ಹಾರ್ನ್ ಮಾಡೋದು ಕೇಳಿಸುತ್ತೆ.
ಸರಿ ಸರಿ ರಮ್ಯಾ, ನನ್ನ ಫ್ರೆಂಡ್ಸು ಬಂದರು ಅನ್ಸುತ್ತೆ, ನಾನು ಹೊರಡ್ತೀನಿ.
ಒಂದ್ ನಿಮಿಷ ನಿಲ್ಲಿ ನೋಡಿ, ನನಗೆ ನೀವು ಹಣ ಕೊಡಿ, ನಾನು ನಿಮ್ಮ ಥರನೇ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಪಾರ್ಟಿ ಮಾಡಬೇಕು, ಎಂಜಾಯ್ ಮಾಡಬೇಕು. ನೀವು ಹೇಳೋ ಹಾಗೆ ಫ್ರೆಂಡ್ಸ್ ಜೊತೆ ಸುತ್ತಾಡಬೇಕು, ಎಂಜಾಯ್ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ.
ವಾವ್, ಅಂತೂ ಇಂತೂ ನಾನು ಹೇಳಿದ್ದು ನಿನ್ನ ತಲೆಗೆ ಈಗಲಾದರೂ ಹೋಯ್ತಲ್ಲ. ತಗೋ ಈ ಹಣ ಇಟ್ಕೋ, ನಿನಗೆ ಹೇಗೆ ಬೇಕೋ ಖರ್ಚು ಮಾಡು, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡು. ಸರಿ, ನಾ ಬರಲಾ, ಬಾಯ್.
ಆದಿತ್ಯ ರಾತ್ರಿ ವಾಪಸ್ ಮನೆಗೆ ಬಂದ್ಮೇಲೆ ರಮ್ಯಾ ಮನೇಲಿರೋದನ್ನ ನೋಡಿ ಕೇಳ್ತಾನೆ.
ರಮ್ಯಾ, ಏನಿದು ಇಲ್ಲೇ ಇದೆಯಾ? ಯಾಕೆ ಎಲ್ಲೂ ಹೊರಗಡೆ ಹೋಗ್ಲಿಲ್ವಾ? ಸುಮ್ಮನೆ ನಾನು ಪಾರ್ಟಿ ಮಾಡಬೇಕು ಅಂತ ಹೇಳಿ ನನ್ನ ಹತ್ರ ದುಡ್ಡು ಇಸ್ಕೊಂಡ್ಯಾ?
ಹೋಗಿದ್ದೆ ರೀ, ಹ್ಮ್ ನಿಜವಾಗ್ಲೂ ಹೋಗಿದ್ದೆ. ಅದ್ ಸರಿ, ನೀವ್ ಯಾಕೆ ಒಂಥರ ಇದ್ದೀರಾ? ಯಾಕೆ ಪಾರ್ಟಿಯಲ್ಲಿ ನಿಮ್ಗೆ ಮಜಾ ಬರ್ಲಿಲ್ವಾ?
ಇಲ್ಲ ಇಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲಪ್ಪ.
ಯಾಕೋ ಒಂಥರ ಇದಾರಲ್ಲ. ಮಾರನೇ ದಿನ ಆದಿತ್ಯ ರಮ್ಯಾಗೆ ಅವಳು ಎಂಜಾಯ್ ಮಾಡ್ಲಿ ಅಂತ ಹಣ ಕೊಡ್ತಾನೆ, ತಾನು ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾನೆ. ಇದೇ ರೀತಿ ತುಂಬಾ ಸಮಯದವರೆಗೂ ನಡೆಯುತ್ತೆ. ಕೊನೆಗೊಂದು ದಿನ,
ರಮ್ಯಾ, ನಾನಿನ್ಮೇಲೆ ದಿನ ಹೊರಗಡೆ ಹೋಗಲ್ಲ. ರಾತ್ರಿ ಅಡುಗೆ ಮಾಡುವಾಗ ನನಗೂ ಸೇರಿಸಿ ಅಡುಗೆ ಮಾಡಿಬಿಡು.
ಏನು ಮನೇಲೇ ಅಡುಗೆ ಮಾಡ್ಬೇಕಾ? ಸರಿ, ನೀವು ಕೇಳೋದು ಹೆಚ್ಚ, ನಾನು ಮಾಡೋದು ಹೆಚ್ಚ. ನೋಡ್ತಾ ಇರಿ, ವೆರೈಟಿ ವೆರೈಟಿ ಅಡುಗೆ ಮಾಡ್ತೀನಿ. ಅದ್ ಸರಿ, ಇದ್ದಕ್ಕಿದ್ದ ಹಾಗೆ ಏನ್ ಹೀಗೆ ಹೇಳ್ತಿದ್ದೀರಾ? ಏನಾಯ್ತು?
ಏನೋ ಗೊತ್ತಾಗ್ತಾ ಇಲ್ಲ ರಮ್ಯಾ, ನನ್ನ ಫ್ರೆಂಡ್ಸು ಇತ್ತೀಚೆಗೆ ನನ್ನ ಜೊತೆ ಮೊದಲಿನ ಥರ ಇಲ್ಲ. ಅವ್ರ ನಡವಳಿಕೆಯಲ್ಲಿ ಏನೋ ಚೇಂಜ್ ಅಂತ ಅನ್ನಿಸ್ತಾ ಇದೆ.
ಅದೇ ಅಂತೀನಿ, ಮೊದಲ ಪ್ರತಿ ದಿನ ಬಂದು ನಿಮ್ಮನ್ನ ಕರ್ಕೊಂಡು ಹೋಗೋರು, ಆದ್ರೆ ಈಗ ನಿಮ್ಮನ್ನ ಕರ್ಕೊಂಡು ಹೋಗೋಕೆ ಈ ಕಡೆ ಯಾರು ಬರ್ತಾನೆ ಇಲ್ಲ.
ಏನೋ ಗೊತ್ತಿಲ್ಲ ರಮ್ಯಾ, ನಾನು ಯಾವಾಗಲಿಂದ ನಿನಗೆ ಹಣ ಕೊಡೋಕೆ ಶುರು ಮಾಡಿದೆ, ಆಮೇಲೆ ಮನೆ ಇ ಎಮ್ ಐ ಕಟ್ಟೋಕ್ಕೆ ಶುರು ಮಾಡಿದ್ನೋ, ಆವಾಗಿಂದ ನನ್ನ ಕೈಲಿ ಹಣ ಉಳಿತಾನೇ ಇಲ್ಲ. ಹಾಗಾಗಿ ಫ್ರೆಂಡ್ಸ್ ಜೊತೆ ಎಲ್ಲ ಹೊರಗಡೆ ಹೋದ್ರೂ ನನಗೇನು ಖರ್ಚು ಮಾಡೋಕ್ಕೆ ಆಗ್ತಾ ಇಲ್ಲ.
ನಾನು ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋದಾಗೆಲ್ಲ ನನಗೆ ಈ ಥರ ಏನು ಸಮಸ್ಯೆ ಆಗಲ್ಲ. ಯಾಕಂದ್ರೆ ಒಂದ್ಸಲ ಬಿಲ್ ನಾನು ಕೊಟ್ರೆ ಇನ್ನೊಂದ್ಸಲ ನನ್ನ ಫ್ರೆಂಡ್ ಕೊಡ್ತಾಳೆ. ಇದೇ ರೀತಿ ಒಂದೊಂದ್ಸಲ ಒಬ್ಬೊಬ್ರು ಅಂತ ಬಿಲ್ ಪೇ ಮಾಡ್ತೀವಿ. ಹಾಗಾಗಿ ಒಬ್ರ ಮೇಲೆ ಹೊರೆ ಅಂತ ಏನೂ ಇರೋದಿಲ್ಲ. ಯಾಕೆ ನೀವುಗಳು ಹೀಗೆ ಮಾಡಲ್ವಾ?
ಇಲ್ಲ ರಮ್ಯಾ, ಅಯ್ಯೋ ಏನೇ ತಿಂದರೂ ಕುಡಿದ್ರು ಎಲ್ಲ ಬಿಲ್ಲು ಮೊದಲಿಂದನೂ ನಾನೇ ಕೊಡ್ತಾ ಇರೋದು.
ಯಾಕೆ ನಿಮ್ಮ ಫ್ರೆಂಡ್ಸ್ ಯಾರು ಕೆಲಸ ಮಾಡಲ್ವಾ? ಅವ್ರಿಗೆ ಸಂಬಳ ಬರಲ್ವಾ?
ಎಲ್ಲ ಬರುತ್ತೆ, ಅವರು ಕೆಲಸ ಮಾಡ್ತಾರೆ, ಒಳ್ಳೆ ಸಂಬಳ ತಗೋತಾರೆ. ಆದ್ರೂ ಪ್ರತಿ ಸಲ ನಾನೇ.
ಹೀಗೆ ಹೇಳಿ ಆದಿತ್ಯ ಏನೋ ಯೋಚನೆ ಮಾಡಕ್ ಶುರು ಮಾಡ್ತಾನೆ.
ಹೋಗ್ಲಿ ಬಿಡು, ಯಾಕಿದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಇವಾಗ.
ಆದಿತ್ಯಗೆ ಒಂದಿನ ಅವನ ತಾಯಿ ಕಾಲ್ ಮಾಡ್ತಾಳೆ. ಆದಿತ್ಯ, ಇನ್ನೊಂದೆರಡು ದಿನದಲ್ಲಿ ನಿಮ್ಮ ಅಪ್ಪನ ಕಣ್ಣಿನ ಆಪರೇಷನ್ ಇದೆಯಪ್ಪ, ಒಂದ್ ಸ್ವಲ್ಪ ಹಣ ಬೇಕಿತ್ತು, ಕಳಿಸ್ಕೊಡ್ತೀಯಾ? ಆಪರೇಷನ್ ಮಾಡಿಸ್ಲೇಬೇಕು ಕಣೋ, ಇಲ್ಲಾಂದ್ರೆ ಕಣ್ಣಿಂದು ಬಹಳ ಸಮಸ್ಯೆ ಆಗ್ಬೋದು ಅಂತ ಡಾಕ್ಟರ್ ಹೇಳಿದ್ದಾರೆ.
ಅಮ್ಮ, ನೀನೇನು ಬೇಜಾರು ಮಾಡ್ಕೋಬೇಡ, ನಾನು ಹಣ ಕಳಿಸ್ತೀನಿ, ಅಪ್ಪನ ಆಪ್ರೇಷನ್ ಮಾಡ್ಸೋಣ.
ಆಯ್ತಪ್ಪ, ಸರಿ. ಏನಾಯ್ತ್ರಿ, ಯಾಕೆ ಒಂಥರ ಇದ್ದೀರಾ?
ಅದು ರಮ್ಯಾ, ಅಪ್ಪಂಗೆ ಕಣ್ಣಿನ ಆಪ್ರೇಷನ್ ಮಾಡಿಸ್ಬೇಕಾಗಿದೆ. ಅಮ್ಮ ಫೋನ್ ಮಾಡಿದರು, ಅದಕ್ಕೆ ಹಣದ ಅವಶ್ಯಕತೆ ಇದೆ, ಸ್ವಲ್ಪ ಹಣ ಕಳಿಸು ಅಂತ ಹೇಳಿದ್ರು. ಆದರೆ ಈಗ ನನ್ನ ಹತ್ರ ಹಣನೇ ಇಲ್ಲ.
ಏನ್ ಮಾತಾಡ್ತೀರಿ? ನೀವೇನ್ ಸ್ವಲ್ಪ ಸಂಪಾದನೆ ಮಾಡ್ತೀರಾ? ಎಷ್ಟು ಸ್ಯಾಲ್ರಿ ಇದೆ ಅಷ್ಟೆಲ್ಲ ಇದು ನಿಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ. ದಿನಾ ಪಾರ್ಟಿ ಅದು ಇದು ಅಂತಾನೆ ಎಷ್ಟು ಖರ್ಚು ಮಾಡೋರು ನೀವು, ಅಂತದ್ರಲ್ಲಿ ನಿಮ್ ತಂದೆ ಆಪರೇಷನ್ಗೆ ಹಣ ಇಲ್ವಾ?
ಏನೋ ಗೊತ್ತಿಲ್ಲ ರಮ್ಯಾ, ಕೈಯಲ್ಲಿ ಹಣನೇ ಉಳಿಯಲ್ಲ. ನೀನೇ ಹೇಳು, ಈಗ ನಾನು ಏನು ಮಾಡಲಿ? ಈಗ ನಿಂತಲ್ಲಿ ನಿಂತಿದ್ರಲ್ಲೇ ಹಣ ಕೊಡು ಅಂದರೆ ಹೇಗೆ ಸಾಧ್ಯ? ನಾನು ಏನು ಮಾಡಲಿ? ಹೇಗೆ ಹಣ ಹೊಂದಿಸ್ಲಿ?
ಹ್ಮ್.
ಏನ್ ಮಾಡ್ತೀರಾ ಇವಾಗ? ಹಾ, ಒಂದ್ ಕೆಲಸ ಮಾಡಿ, ಯಾಕೆ ನೀವು ನಿಮ್ ಫ್ರೆಂಡ್ಸ್ ಹತ್ರ ಕೇಳಬಾರ್ದು? ಅವ್ರಿಗೆ ನೀವು ಪ್ರತಿದಿನ ಬೇಕಾದಷ್ಟು ಖರ್ಚು ಮಾಡ್ತಿದ್ರಿ. ಆ ಏನ್ ಬೇಕೋ ತಿನ್ನಿಸ್ತಿದ್ರಿ, ಕುಡಿಸ್ತಿದ್ರಿ, ಮಜಾ ಮಾಡಿಸ್ತಿದ್ರಿ, ಪಾರ್ಟಿ ಮಾಡಿಸ್ತಿದ್ರಿ. ಯಾವ ಕಾಲದಿಂದ ನೀವು ನಿಮ್ ಫ್ರೆಂಡ್ಸಿಗೆಲ್ಲ ಇಷ್ಟೆಲ್ಲ ಮಜಾ ಮಾಡಿಸ್ತಾ ಬಂದಿದ್ದೀರಾ. ಅಂಥದ್ರಲ್ಲಿ ನೀವು ಇವತ್ತಿನ ದಿನ ಸಮಸ್ಯೆಯಲ್ಲಿದ್ದೀರಾ ಅಂದಾಗ ಅಷ್ಟು ಜನರಲ್ಲಿ ಒಬ್ಬ ದೋ ನಿಮ್ ದೋಸ್ತಾದ್ರೂ ನಿಮ್ ಸಹಾಯಕ್ಕೆ ಬರಲ್ವಾ?
ನೀನು ಹೇಳೋದು ಸರಿಯಾಗೇ ಇದೆ, ನೋಡೋಣ, ಕೇಳಿ ನೋಡ್ತೀನಿ.
ಆದಿತ್ಯ ಅವನ ಫ್ರೆಂಡ್ ಹತ್ರ ಹೋಗ್ತಾನೆ.
ಲೋ ರಾಕಿ, ನನಗೊಂದು ಸ್ವಲ್ಪ ಹಣದ ಅವಶ್ಯಕತೆ ಇದೆ ಕಣೋ. ನಾಡಿದ್ದು ನಮ್ಮ ತಂದೆದು ಕಣ್ಣಿನ ಆಪ್ರೇಷನ್ ಇದೆ, ಹಾಗಾಗಿ ನಂಗೆ ಸ್ವಲ್ಪ ಹಣ ಬೇಕಿತ್ತು. ಏನೋ ಆದಿತ್ಯ, ನೀನು ನನ್ನ ಹತ್ರ ಕೇಳ್ತಾ ಇದೀಯ? ನಾನು ದುಡಿಯೋ ದುಡ್ಡು ನಮ್ಮ ಮನೆ ಖರ್ಚಿಗೆ ಆಗೋಗ್ಬಿಡುತ್ತೆ, ಇನ್ನು ನಿನಗೆ ಎಲ್ಲಿಂದ ಕೊಡಲಿ? ಲೋ ಮಗ, ಏನು ಮಾತಾಡ್ತಾ ಇದೀಯಾ? ಎಷ್ಟು ಒಳ್ಳೆ ಪೊಸಿಷನಲ್ಲಿ ಇದೆಯಾ, ಒಳ್ಳೆ ಸಂಬಳ ತಗೋತೀಯಾ? ನಾನು ಭಾಳ ಸಮಸ್ಯೆಯಲ್ಲಿದ್ದೀನಿ ಕಣೋ, ಈಗಿಲ್ಲ ಅನ್ಬೇಡ, ಪ್ಲೀಸ್ ಹೆಲ್ಪ್ ಮಾಡೋ. ನೀನು ಏನೇ ಹೇಳಿದ್ರು ನನ್ನ ಹತ್ರ ಅಂತೂ ಈಗ ಒಂದು ಪೈಸಾ ಇಲ್ಲಪ್ಪ. ಸರಿ ಸರಿ, ನನಗೀಗ ಅರ್ಜೆಂಟ್ ಕೆಲಸ ಇದೆ, ನಾಳೆ ಮಾತಾಡ್ತೀನಿ ನಿನ್ನ ಹತ್ರ. ಹ್ಞೂ
ಆದಿತ್ಯ ಇನ್ನೊಬ್ಬ ಫ್ರೆಂಡ್ ಹತ್ರ ಹೋಗಿ ಹಣ ಕೇಳ್ತಾನೆ.
ಮಗ, ನನ್ನ ಸ್ಯಾಲ್ರಿ ಎಲ್ಲ ನನ್ನ ಹೆಂಡತಿ ಕೈಲೇ ಕೊಟ್ಬಿಡ್ಬೇಕು ಕಣೋ. ನಾನು ಎಲ್ಲ ಹಣ ಅವಳ ಹತ್ರನೇ ಇರುತ್ತೆ, ಅದಕ್ಕೆ ನನ್ನ ಹತ್ರ ಒಂದು ರೂಪಾಯೂ ಇರಲ್ಲ. ನಾನೊಂದು ಹತ್ತು ರೂಪಾಯಿ ಬೀಡ ತಿನ್ಬೇಕಂದ್ರೂ ನನ್ನ ಹೆಂಡತಿ ಹತ್ರನೇ ಕೇಳಿಸ್ಕೋಬೇಕು ಗೊತ್ತಾ? ಅಂಥದ್ರಲ್ಲಿ ನಾನು ನಿನಗೆ ಎಲ್ಲಿಂದ ಕೊಡಲಿ ಹೇಳು? ಸರಿ ಬಿಡಪ್ಪ. ಅಲ್ಲ, ನಾನು ಇಷ್ಟು ಕಷ್ಟದಲ್ಲಿದ್ದೀನಿ ಅಂದರು ನನ್ನ ಒಬ್ಬೇ ಒಬ್ಬ ಫ್ರೆಂಡ್ ಕೂಡ ನನಗೆ ಸಹಾಯ ಮಾಡೋಕ್ಕೆ ಮುಂದೆ ಬರ್ತಾ ಇಲ್ವಲ್ಲ. ಇವರೆಲ್ರಿಗೂ ಪ್ರತಿದಿನ ನಾನು ಎಷ್ಟು ಖರ್ಚು ಮಾಡ್ತಾ ಇದ್ದೆ. ಇವ್ರ ಹತ್ರ ಒಂದು ರೂಪಾಯಿ ನಾನು ಖರ್ಚು ಮಾಡಿಸ್ತಾನೂ ಇರಲಿಲ್ಲ, ಅವ್ರು ಒಂದು ರೂಪಾಯಿ ಜೇಬಿಂದ ಬಿಚ್ತಾನೂ ಇರಲಿಲ್ಲ. ಎಲ್ಲ ದುಡ್ಡು ನಾನೇ ಖರ್ಚು ಮಾಡ್ತಿದ್ದೆ. ಅವಾಗೆಲ್ಲ ಯಾವ ಥರ ನನ್ನ ನನಗೆ ಮುತ್ಕೋತಾ ಇದ್ರು, ದಿನಾ ಬಂದು ನನ್ನ ಜೊತೆ ಪಾರ್ಟಿಲಿ ಬಂದು ಕೂತ್ಕೋತಾ ಇದ್ರು. ಇವ್ರಿಗೆ ಮಜಾ ಮಾಡ್ಸೋಕ್ಕೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿರೋ ನಾನು ಇವತ್ತು ಒಂದು ಸ್ವಲ್ಪ ಕಷ್ಟದಲ್ಲಿದ್ದೀನಿ, ಸಹಾಯ ಮಾಡ್ರಪ್ಪ ಅಂದರೆ ಯಾವ ಒಬ್ಬನೂ ಮುಂದೆ ಬರ್ತಾ ಇಲ್ಲ. ಈಗ ಏನಪ್ಪ ಮಾಡಲಿ ದೇವ್ರೇ, ಒಂದು ಗೊತ್ತಾಗ್ತಿಲ್ವಲ್ಲ.
ಆದಿತ್ಯ ಮನೆಗೆ ಬಂದಾಗ ರಮ್ಯಾ ಅವನಿಗೋಸ್ಕರ ಕಾಯ್ತಾ ಇರ್ತಾಳೆ. ಅವಳ ಕೈಯಲ್ಲಿ ಹಣ ಇರತ್ತೆ. ಏನಾಯ್ತ್ರಿ, ಏನಾದ್ರೂ ಹಣದ ವ್ಯವಸ್ಥೆ ಆಯ್ತೋ ಇಲ್ವೋ?
ಇಲ್ಲ ರಮ್ಯಾ, ನಾನು ಯಾವ ಫ್ರೆಂಡ್ಸು ನನಗೆ ಸಹಾಯ ಮಾಡಲಿಲ್ಲ.
ರೀ, ತಗೊಳ್ಳಿ ಹಣ.
ಈ ಹಣ ಎಲ್ಲಿಂದ ಬಂತು ರಮ್ಯಾ? ಮತ್ತೆ ನೀನೇನಾದರೂ ನಿನ್ನ ಒಡವೆಗಳನ್ನು?
ಇಲ್ಲ ರೀ, ನಾನು ಒಡವೆಗಳನ್ನ ಅಡವಿಟ್ಟು ಮಾರೋ ಈ ಹಣ ತಂದಿಲ್ಲ. ಇದು ಯಾವ ಹಣ ಅಂದ್ರೆ, ದಿನ ಪಾರ್ಟಿ ಮಾಡಕ್ಕೆ, ಫ್ರೆಂಡ್ಸ್ ಜೊತೆ ಸುತ್ತಾಡಕ್ಕೆ ಅಂತೆಲ್ಲ ನೀವು ನನ್ನ ಕೈಗೆ ಹಣ ಕೊಡ್ತಾ ಇದ್ರಲ್ಲ, ಅದೇ ಹಣ ಇದು. ನಿಮ್ಮ ಹತ್ರ ನಾನು ಪಾರ್ಟಿ ಮಾಡಕ್ಕೆ ಹೋಗ್ತೀನಿ, ನಿಮ್ಮ ಥರ ನಾನು ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತೀನಿ ಅಂತ ನಾನು ಇಸ್ಕೊಳ್ತಿದ್ದಿದ್ದ ಹಣನ ನಾನು ಏನು ಖರ್ಚು ಮಾಡ್ತಾ ಇರಲಿಲ್ಲ, ಎಲ್ಲಿ ಹೋಗ್ತಾನೂ ಇರಲಿಲ್ಲ. ಆ ಹಣನೆಲ್ಲ ನಾನು ಸೇವ್ ಮಾಡಿ ಇಡ್ತಾ ಇದ್ದೆ. ನಾನು ಕೂಡಿಟ್ಟು ಕೂಡಿಟ್ಟು ಹಣ ಇಷ್ಟಾಗಿದೆ ನೋಡಿ. ನೀವು ಇದನ್ನ ಅತ್ತೆ ಕಳಿಸ್ಕೊಡಿ.
ಸರಿ ರಮ್ಯಾ, ನಾನು ಈ ಹಣನ ಇವತ್ತೇ ಅಮ್ಮನಿಗೆ ಕಳಿಸ್ಕೊಡ್ತೀನಿ.
ಆದಿತ್ಯ ತಾಯಿಗೆ ಹಣ ಕಳಿಸಿ ಬಂದ ನಂತರ.
ರಮ್ಯಾ, ಇವತ್ತು ರಾತ್ರಿ ಊಟಕ್ಕೆ ಏನು ಅಡುಗೆ ಮಾಡ್ತಾ ಇದ್ಯಾ?
ನಾನು ಏನು ಮಾಡಲ್ಲಪ್ಪ, ಏನೇ ಮಾಡಿದ್ರು ನೀವೆಲ್ಲಿ ಮನೇಲಿ ಊಟ ಮಾಡ್ತೀರಾ? ಪ್ರತಿದಿನ ಹೊರಗಡೆ ಫ್ರೆಂಡ್ಸ್ ಜೊತೆನೆ ಊಟ ಮಾಡ್ಕೊಂಡು ಬರ್ತೀರಾ. ನನ್ನೊಬ್ಳಿಗೆ ಏನು ಅಂತ ಅಡುಗೆ ಮಾಡಲಿ? ಏನೋ ಒಂದು ಮೊಸರನ್ನೋ ಏನೋ ತಿನ್ಕೊಂಡು ಮಲ್ಕೊಳ್ತೀನಿ ಅಷ್ಟೇ.
ಇನ್ಮೇಲೆ ನೀನು ರಾತ್ರಿ ಊಟಕ್ಕೆ ಸ್ಪೆಷಲ್ ಸ್ಪೆಷಲ್ ಆಗಿ ಅಡುಗೆ ಮಾಡು. ಯಾಕಂದರೆ ಇನ್ಮೇಲೆ ನಾನು ಮನೆಯಲ್ಲೇ ಊಟ ಮಾಡ್ತೀನಿ, ಎಲ್ಲೂ ಹೊರಗಡೆ ಹೋಗಲ್ಲ. ನನಗೆಲ್ಲ ಅರ್ಥ ಆಗಿದೆ ರಮ್ಯಾ, ನಾವು ಯಾರಿಗೆ ಏನು ಎಷ್ಟೇ ಖರ್ಚು ಮಾಡಿದ್ರೂ ಯಾವುದೂ ಏನು ಪ್ರಯೋಜನಕ್ಕೆ ಬರಲ್ಲ. ನಾವು ಏನು ಸೇವಿಂಗ್ಸ್ ಅಂತ ಮಾಡಿಟ್ಕೊಂಡಿರ್ತೀವಲ್ಲ, ಅದೇ ನಮ್ಮ ಕಷ್ಟದ ಕಾಲಕ್ಕೆ ಸಹಾಯಕ್ಕೆ ಬರೋದು.
ಗಂಡನ ಮಾತನ್ನ ಕೇಳಿ ರಮ್ಯಾಗೆ ತುಂಬಾ ಖುಷಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.